ನಾನಿವತ್ತು ವೆರಿ ಲೆಸ್ ಪ್ರಾಡಕ್ಟಲ್ಲಿ, ನಮ್ಮ ಹತ್ರ ಏನು ಪ್ರಾಡಕ್ಟ್ ಇರುತ್ತೆ ಅದೇ ಪ್ರಾಡಕ್ಟಿಂದ ಜನ್ರಲ್ಲಾಗಿ ಎಲ್ಲರೂ ಮೇಕಪ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಾನು ಒಂದು ರಿಸೆಪ್ಷನ್ನಿಗೆ ರೆಡಿ ಆಗಿರೋ ಒಂದು ಲುಕ್ಕು, ಔಟ್ಲುಕ್ ಇದು. ಬನ್ನಿ ನೋಡೋಣ ಇದು ಹೇಗೆ ನಾನು ಈ ಲುಕ್ಕನ್ನು ಕ್ರಿಯೇಟ್ ಮಾಡಿದ್ದೀನಿ ಅನ್ನೋದು. ಫಸ್ಟು ಫೇಸ್ ಕ್ಲೀನಾಗಿರಬೇಕು. ಫೇಸ್ ಕ್ಲೀನ್ ಆಗಿದೆ. ಈಗ ನಾನೀಗ ಡೈರೆಕ್ಟಾಗಿ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಫಸ್ಟು ಮಾಯ್ಶ್ಚರೈಸರ್ ಯಾಕೆ ಅಪ್ಲೈ ಮಾಡಬೇಕು ಅಂದರೆ ನಮ್ಮ ಸ್ಕಿನ್ನನ್ನು ಅದು ಪ್ರೊಟೆಕ್ಟ್ ಮಾಡುತ್ತೆ ನಾವು ಯೂಸ್ ಮಾಡೋ ಪ್ರಾಡಕ್ಟ್ಗಳಿಂದ. ಮತ್ತು ನಾವೇನು ಪ್ರಾಡಕ್ಟ್ ಯೂಸ್ ಮಾಡ್ತೀವಿ ಅದನ್ನು ನೀಟಾಗಿ ಸ್ಕಿನ್ಗೆ ಅಪ್ಲೈ ಮಾಡೋಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ನಾವು ಫೌಂಡೇಶನ್ ಆಗಿರ್ಬೋದು, ಕಲರ್ ಕರೆಕ್ಟಿಂಗ್ ಆಗಿರ್ಬೋದು, ಎಲ್ಲ ನೀಟಾಗಿ ಅಪ್ಲೈ ಆಗುತ್ತೆ, ಸ್ಕಿನ್ ಡ್ರೈ ಆಗಲ್ಲ. ನೆಕ್ಸ್ಟು ಲಿಪ್ ಬಾಮ್ ಅಪ್ಲೈ ಮಾಡಬೇಕು. ಮಾಯ್ಶ್ಚರೈಸರ್ ಆಗ್ತಿದ್ದಂಗೆ ಲಿಪ್ ಬಾಮ್, ಇದೆರಡೂ ಸಹ ಮೋಸ್ಟ್ ಇಂಪಾರ್ಟೆಂಟು, ಮರಿಬೇಡಿ. ಈಗ ನಾನು ಡೈರೆಕ್ಟ್ ಫೌಂಡೇಶನ್ ತೊಗೋತಾ ಇದ್ದೀನಿ. ನಾನಿಲ್ಲಿ ನನಗೆ ಸ್ಕಿನ್ನಲ್ಲಿ ಏನು ಆ ಥರ ಡಾರ್ಕ್ ಸ್ಪಾಟ್ ಆಗಿರ್ಬೋದು ಅದೆಲ್ಲ ಏನೂ ಇಲ್ಲ. ಸೊ ಹಾಗಾಗಿ ವೆರಿ ಸಿಂಪಲ್, ನಮ್ಮ ಹತ್ರ ಏನು ಪ್ರಾಡಕ್ಟ್ ಇದೆ ಇವಾಗ ಜನ್ರಲಾಗಿ ಎಲ್ಲರೂ ಮೇಕಪ್ ಮಾಡ್ಕೊಳ್ಳೋ ರೀತಿಯಲ್ಲಿ ನಾನಿಲ್ಲಿ ತೋರಿಸ್ತಾ ಇರೋಂಥದ್ದು. ಇಲ್ಲಿ ಯಾವುದೇ ಕಲರ್ ಕರೆಕ್ಟಿಂಗ್ ನಾನು ಮಾಡಿಲ್ಲ. ಈಗ ಫೌಂಡೇಶನ್ ನೋಡಿ, ನಾನು ಫಾರ್ ಎವರ್ ಫಿಫ್ಟಿ ಟೂ ಇಂದ ವೆರಿ ಲಿಟಲ್ ತೊಗೊಂಡೆ, ಅದು ಡಾರ್ಕ್ ಶೇಡು. ಮೆಬಿಲಿನಿಂದ ಸ್ವಲ್ಪ ಅದು ಸ್ವಲ್ಪ ಜಾಸ್ತಿ ಫೇರ್ ಇರೋ ಕಲರು. ಸೊ ಹಾಗಾಗಿ ನಾನು ಸ್ವಲ್ಪ ತೊಗೊಂಡು ಎರಡನ್ನ ಮರ್ಜ್ ಮಾಡ್ತಾಯಿದ್ದೀನಿ. ನನ್ನ ಒಂದು ಸ್ಕಿನ್ ಟೋನ್ಗೆ ಸೂಟ್ ಆಗೋ ರೀತಿಯಲ್ಲಿ ನಾನಿಲ್ಲಿ ಫೌಂಡೇಶನ್ ಅಪ್ಲಿಕೇಶನ್ ಮಾಡ್ತಾಯಿದ್ದೀನಿ. ಇದು ಮೋಸ್ಟ್ ಇಂಪಾರ್ಟೆಂಟ್. ಇದು ಬ್ಯೂಟಿ ಬ್ಲೆಂಡರಿಂದ ನಾನು ಅಪ್ಲೈ ಮಾಡ್ತಾ ಇರೋದು. ಬ್ಯೂಟಿ ಬ್ಲೆಂಡರ್ ನಮಗೆ ನೀಟಾಗಿ ಅಪ್ಲಿ ಅಪ್ಲೈ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸ್ವಲ್ಪ ಪ್ರಾಡಕ್ಟ್ ಕೂಡ ವೇಸ್ಟ್ ಆಗುತ್ತೆ, ಬ್ಲೆಂಡರ್ಗೂ ಕೂಡ ಸ್ವಲ್ಪ ರಿಟರ್ನ್ ಹೋಗೋ ಚಾನ್ಸಸ್ ಕೂಡ ಇರುತ್ತೆ ಬ್ಯೂಟಿ ಬ್ಲೆಂಡರಲ್ಲಿ. ಬ್ರಷಲ್ಲಿ ಆಗ ಆಗೋದಿಲ್ಲ. ಬಟ್ ನಿಮ್ಮ ಬಿಗಿನರ್ಸ್ ಯಾರಿರ್ತಾರೆ ಅವ್ರಿಗೆ ಬ್ಯೂಟಿ ಬ್ಲೆಂಡರ್ ಬೆಸ್ಟು. ಈಗ ನೀವು ನೋಡ್ಬೋದು, ನಾನು ನೀಟಾಗಿ ಬ್ಯೂಟಿ ಬ್ಲೆಂಡರಿಂದ ನನ್ನ ಫೌಂಡೇಶನ್ನ ಅಪ್ಲೈ ಮಾಡಿದ್ದೀನಿ. ಈಗ ಸ್ವಲ್ಪ ಲೂಸ್ ಪೌಡ್ರ್ ನಾನಿಲ್ಲಿ ತೊಗೋತಾ ಇದ್ದೀನಿ. ನೀವು ಕಾಂಪ್ಯಾಕ್ಟ್ ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ನೋಡಿ, ನಾನು ಡೈರೆಕ್ಟಾಗಿ ಜಸ್ಟು ಮಾಯ್ಶ್ಚರೈಸರು ಯೂಸ್ ಮಾಡಿದೆ, ಲಿಪ್ಗೆ ಲಿಪ್ ಬಾಮ್ ಯೂಸ್ ಮಾಡಿದೆ, ಡೈರೆಕ್ಟ್ ಫೌಂಡೇಶನ್ ಹಾಕಿದ್ದೀನಿ. ಯಾರಿಗೆ ಸ್ಕಿನ್ನಲ್ಲಿ ಯಾರಿಗೂ ಏನೂ ಮಾರ್ಕ್ ಇಲ್ಲ ಅಂದೋರಿಗೆ, ಬಟ್ ಯಾರಿಗೆಲ್ಲ ಮಾರ್ಕ್ಗಳು ತುಂಬ ಇರುತ್ತೆ, ಪಿಗ್ಮೆಂಟೇಷನ್ನು ಆ ಥರ ಎಲ್ಲ, ಅವರೆಲ್ಲ ಕಂಪಲ್ಸರಿ ಸ್ವಲ್ಪ ಕಲರ್ ಕರೆಕ್ಟಿಂಗ್ ಮಾಡಬೇಕಾಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ನಾನಿವಾಗ ಇಲ್ಲಿ ಪೌಡರ್ನ ಅಪ್ಲೈ ಮಾಡಿದ್ದೀನಿ ಹೋಲ್ ಫೇಸ್ಗೆ. ಈಗ ನಾನು ಸ್ವಲ್ಪ ಒಂದು ಹೈ ಶ್ಯಾಡೋನ ಯೂಸ್ ಮಾಡ್ತೀನಿ, ವೆರಿ ಲಿಟಲ್. ನಾನು ಫಸ್ಟು ಒಂದು ಲೈಟ್ ಬ್ರೌನ್ ತೊಗೊಂಡಿದ್ದೀನಿ. ಆ ಬ್ರೌನನ್ನು ಸ್ವಲ್ಪ ಒಂದು ನಮ್ಮ ಕಣ್ಣು ರೆಪ್ಪೆ ಮೇಲೆ ನಾನಿಲ್ಲಿ ಅಪ್ಲೈ ಮಾಡ್ತಾಯಿದ್ದೀನಿ. ಅದನ್ನು ನೀಟಾಗಿ ಎಲ್ಲ ಕ ಒಂದು ಸರ್ಕ್ಯುಲರ್ ಮೋಷನ್ನಲ್ಲಿ ನಾವೇನು ಮಾಡಬೇಕು ಅಂದರೆ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಬೇಕು, ಲೆಸ್ಸು ಪ್ರಾಡಕ್ಟ್ ತೊಗೊಂಡು. ನೀವು ಯಾವಾಗಲೂ ಅಷ್ಟೇ I shadow ಯಾವಾಗಲೂ ಒಂದಷ್ಟು ಜಾಸ್ತಿ ಪ್ರಾಡಕ್ಟ್ ತೊಗೋಬಾರ್ದು. ಇವಾಗ ನಾನು ನೋಡಿ ಒಂದು ಚೂರು ಡಾರ್ಕ್ ಕಲರ್ನ ತೊಗೊಂಡು ನಾನು ಏನು ನಾವು ಐಲೈನರ್ ಪಾರ್ಟ್ ಬರುತ್ತಲ್ಲ, ಐಲೈನರ್ ಏನು ಅಪ್ಲೈ ಮಾಡ್ತೀವಲ್ಲ, ಆ ಪಾರ್ಟಿಗೆ ಮಾತ್ರ ಸ್ವಲ್ಪ ಡಾರ್ಕ್ ಶೇಡನ್ನು ತೊಗೊಂಡು ಹಾಕ್ತಾಯಿದ್ದೀನಿ. ಇಷ್ಟೇ, ಇದು ಎರಡೇ ಶೇಡ್ ನಾನಿಲ್ಲಿ ಯೂಸ್ ಮಾಡಿರೋದು. ಇವಾಗ ಡೈರೆಕ್ಟಾಗಿ ನಾನು ಐಲೈನರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನಿಮಗೆ ಬರುತ್ತೆ ಅಂದರೆ ನೀವು ಲೈ ಐಲೈನರ್ ಈ ಥರ ಹಾಕ್ಕೋಬೋದು, ಬರಲ್ಲ ಅಂದವರು ಕಾಜಲ್ನ ಹಾಕ್ಕೊಳ್ಳಿ, ಐಲೈನರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ನಾನು ಏನು ವಾಟರ್ ಲೈನ್ಗೆ ನಾನು ಕಾಜಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಸ್ವಲ್ಪ ಸ್ಪ್ರೆಡ್ ಆಯಿತು, ನಾನು ಅದು ತೆಗಿಯೋದು ಕೂಡ ಹೇಳ್ತೀನಿ ನಿಮ್ಗೆ ಹೇಗೆ ತೆಗಿಯೋದು ಅಂತ. ಈಗ ನಾನು ಕಾಜಲ್ ಅಪ್ಲಿಕೇಶನ್ ಆದಮೇಲೆ ಈಗ ಮತ್ತೆ ನಾನು ಏನು ಆ dark shade eye shadow use ಮಾಡಿದ್ನಲ್ವ, ಅದನ್ನೇ ತೊಗೊಂಡು ಸ್ಮರ್ಜ್ ಮಾಡ್ತಾಯಿದ್ದೀನಿ ನೀಟಾಗಿ. ಅಂಡರ್ I ಒಂದು ಏನು ವಾಟರ್ ಲೈನಿಂದ ಕೆಳಗಡೆ ನಾನು ಅದನ್ನು ಒಂದು ಲೇಯರ್ ಹಾಕ್ಕೋತಾ ಇದ್ದೀನಿ. ಆವಾಗ ಯಾಕೆ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು ನಿಮಗೆ ಫೋಟೋಗಾಗಿರ್ಬೋದು ಅಥವಾ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಸ್ಪ್ರೆಡ್ ಆಗಿದ್ದನ್ನು ನಾನು ಈ ಸ್ಪೂಲಿ ತೊಗೊಂಡು ಅದರಿಂದ ಹೆಲ್ಪಿಂದ ನಾನು ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ಈ ರೀತಿ ಸ್ಪ್ರೆಡ್ ಆಗಿರೋವಂಥ ಕಾಜಲ್ನ ನಾವು ರಿಮೂವ್ ಮಾಡ್ಕೋಬೋದು. ಅಲ್ಲಿ ಮತ್ತೆ ಇನ್ನೊಂದು ಸರಿ ಟಚಪ್ ಮಾಡಿದೆ. ಸೊ ಇವಾಗ ನಂದು ಮುಗೀತು, I makeup complete, ಇಷ್ಟೇ ಆಯಿತಾ. ಈಗ ನಾವು ಐಬ್ರೋನ ಫಿಲ್ ಮಾಡ್ಕೋಬೇಕು. ವೆರಿ ಲಿಟಲ್ ಪ್ರಾಡಕ್ಟನ್ನು ನಾನು ತೊಗೊಂಡು ನಾನು ಐಬ್ರೋ ಫಿಲ್ ಮಾಡಿದ್ದೀನಿ, ಅಥವಾ ನೀವು ಪೆನ್ಸಿಲ್ ಕೂಡ ಯೂಸ್ ಮಾಡ್ಬೋದು. ಪೆನ್ಸಿಲ್ ಯೂಸ್ ಮಾಡಿದ್ಮೇಲೆ ಒಂದ್ಸರಿ ಸ್ಪೂಲಿನಲ್ಲಿ ಕರೆಕ್ಟ್ ಮಾಡ್ಕೊಳ್ಳಿ. ಈಗ ನಾನು ಅರ್ಧ ಮೇಕಪ್ ಆದಮೇಲೆ ಸ್ಯಾರಿ ವೇರ್ ಮಾಡ್ಕೊಂಡು ಬಂದಿದ್ದೀನಿ. ಯಾವಾಗಲೂ ಅಷ್ಟೇ ನಾನು ಅಥವಾ ಸ್ಯಾರಿ ವೇರ್ ಮಾಡಿ ಒಂದೇ ಸರಿ ಮೇಕಪ್ ಕೂಡ ಹಾಕ್ಕೋಬೋದು. ನಾನು ಇನ್ನೂ ಸ್ವಲ್ಪ ಪೆಂಡಿಂಗ್ ಇಟ್ಟಿದ್ದೀನಿ. ನೋಡಿ, ಸ್ಯಾರಿ ನಾನು ನಾರ್ಮಲಾಗಿ ವೇರ್ ಪಿನ್ ಮಾಡಿಲ್ಲ, ನಾನು ಇದನ್ನು ಸ್ವಲ್ಪ ಅನ್ಇವನ್ ಆಗಿ ರ್ಯಾಂಡಮಾಗಿ ತೊಗೊಂಡು ಹಾಕಿರುವಂಥದ್ದು. ಈಗ ನಾನು ಈ ಸ್ಯಾರಿನಲ್ಲಿ ಸ್ವಲ್ಪ ಮುತ್ತು ಥರ ಇತ್ತು, ಸೊ ಹಾಗಾಗಿ ಈ ಇಯರಿಂಗ್ನ ನಾನು ಇದಕ್ಕೆ ಮ್ಯಾಚ್ ಮಾಡಿದ್ದೀನಿ. ಆ ಇಯರಿಂಗಲ್ಲಿ ಕೂಡ ಮುತ್ತಿದೆ ಅಂತ ಹೇಳಿ, ಅಥವಾ ಸಿಲ್ವರ್ ಹಾಕಿದರೂ ಚೆನ್ನಾಗಿರ್ತಾಯಿತ್ತು ಈ ಸ್ಯಾರಿಗೆ, ಬಟ್ ನಂಗೆ ಇದು ಇಷ್ಟ ಆಯಿತು, ಸೊ ಹಾಗಾಗಿ ಇದು ಹಾಕಿದ್ದೀನಿ. ಈಗ ಸ್ಯಾರಿ ವೇರ್ ಆಯಿತು. ಈಗ ಸ್ಟಿಕ್ಕರ್ ಏನು ಗೊತ್ತಾ, ಆರೆಂಜ್ ಇಟ್ಟೆ, ನನಗೆ ಆರೆಂಜ್ ಯಾಕೋ ಸೂಟಬಲ್ ಅಂತ ಅನ್ನಿಸ್ಲಿಲ್ಲ, ಸೊ ಹಾಗಾಗಿ ಅದನ್ನು ತೆಗೆದು ಮತ್ತು ಗ್ರೀನ್ ಇಟ್ಟಿದ್ದೀನಿ. ಮ್ಯಾಚಿಂಗೇ ಇಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ಯಾವಾಗಲೂ ಸ್ಟಿಕ್ಕರ್ ಇಟ್ಕೋಬೇಕು. ನನಗೆ ಹೇರ್ ತುಂಬ ಏನು ಚೆನ್ನಾಗಿಲ್ಲ, ಸೊ ಹಾಗಾಗಿ ವೆರಿ ಸಿಂಪಲ್ ಹೇರ್ ಸ್ಟೈಲ್ ಮಾಡಿಕೊಂಡೆ. ಈಗ ಆಲ್ಮೋಸ್ಟ್ ಡನ್, ಈಗ ಮುಗ್ದಿದೆ. ಇನ್ನು ನಾನೇನು ಪೆಂಡಿಂಗ್ ಇಟ್ಟಿದ್ನಲ್ವ ಅದನ್ನು ಈಗ ಫಿನಿಷ್ ಮಾಡೋಣ. ನಾನು ಈಗ ಸೆಟ್ಟಿಂಗ್ ಸ್ಪ್ರೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಮೇಕಪ್ ಹಾಳಾಗಬಾರ್ದಲ್ವ, ತುಂಬ ಹೊತ್ತು ಇರಬೇಕು. ನಾವು ಏನು ಸ್ಟಾರ್ಟಿಂಗ್ ಮೇಕಪ್ ಮಾಡ್ಕೊಂಡಿದ್ದೀವಿ ನಾವು ರಿಮೂವ್ ಮಾಡೋವರೆಗೂ ಅದೇ ಮೇಕಪ್ ಇರಬೇಕು ಅಂತಂದರೆ ನಾವು ಸೆಟ್ಟಿಂಗ್ ಸ್ಪ್ರೇ ಮಾಡಬೇಕು. ಈಗ ಲಿಪ್ ಬಾಮ್ ಇನ್ನೊಂದು ಸರಿ ಅಪ್ಲೈ ಮಾಡಿಬಿಟ್ಟು ಲಿಪ್ಸ್ಟಿಕ್ಕು ಲಿಪ್ಸ್ಟಿಕ್ಕು ಯಾವಾಗಲೂ ಪ್ರಾಡಕ್ಟು ಕಡಿಮೆ ತೊಗೊಳ್ಳಿ, ಅದಕ್ಕೆ ಪ್ರಾಡಕ್ಟ್ನ ರಿಮೂವ್ ವಾಪಸ್ ರಿಟರ್ನ್ ಹಾಕಿ ಸ್ವಲ್ಪ ಪ್ರಾಡಕ್ಟ್ ತೊಗೊಂಡು ನೀವು ಲಿಪ್ಸ್ಟಿಕ್ನ ಅಪ್ಲೈ ಮಾಡಬೇಕಾಗತ್ತೆ. ಮತ್ತು ಔಟ್ಲೈನ್ ಹಾಕ್ಕೊಳ್ಳೋದು ಮರಿಬೇಡಿ, ಯಾವಾಗಲೂ ಅಷ್ಟೇ ಔಟ್ಲೈನ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೋಬೇಕು.
ಕ್ಲೀನಾಗಿ ಲಿಪ್ಸ್ಟಿಕ್ ಅಪ್ಲಿಕೇಶನ್ ಆಗಿದೆ. ಈಗ ಈಗ ನನಗೆ ಸೆಟ್ಟಿಂಗ್ ಸ್ಪ್ರೇ ಕೂಡ ಸ್ವಲ್ಪ ಡ್ರೈ ಆಗಿದೆ. ಇದಾದಮೇಲೆ ಲಾಸ್ಟು ನಾನು ಸ್ವಲ್ಪ ಹೈಲೈಟರ್ನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಹೈಲೈಟರು ತುಂಬಾ ತೊಗೋಬಾರ್ದು ಪ್ರಾಡಕ್ಟು, ವೆರಿ ಲೆಸ್ ಪ್ರಾಡಕ್ಟ್ ತೊಗೊಂಡು ನಾವು ಸ್ಮೈಲ್ ಮಾಡಿ ಏನು ಈ ಚಿನ್ ಬೋನ್ ಏನು ಬರುತ್ತೆ ಆ ಬೋನ್ಗೆ ಹೈಲೈಟರ್ನ ನಾವು ಯೂಸ್ ಮಾಡಬೇಕು, ವೆರಿ ಲಿಟಲ್. ಮತ್ತು ನೋಸ್ ಮೇಲೆ ಸ್ವಲ್ಪ ಒಂದು ಲೈನು ಸ್ವಲ್ಪ ತೊಗೊಳ್ಳಿ, ಪ್ರಾಡಕ್ಟ್ ಜಾಸ್ತಿ ತೊಗೋಬೇಡಿ. ಅದನ್ನೇ ಆ ಒಂದು ಬ್ರಷ್ಷಿಂದ ಮತ್ತೆ ನೀವು ಸ್ಪ್ರೆಡ್ ಮಾಡಿ ನೀಟಾಗಿ. ಮತ್ತು ಹೋಲ್ ಫೇಸು ಹೈಲೈಟರ್ ಯೂಸ್ ಮಾಡಲ್ಲ, ಕೆಲವೊಂದು ಸ್ಪಾಟ್ಗಳಲ್ಲಿ ಮಾತ್ರ ನಾವು ಹೈಲೈಟರ್ನ ಯೂಸ್ ಮಾಡ್ತೀವಿ ಆಯಿತಾ. ಇನ್ನು ನೆಕ್ಕು ಡೀಪ್ ಇರೋ ಅಂಥವು ಏನಾದರೂ ಇದ್ದರೆ ಅಂಥವಕ್ಕೆ ಸ್ವಲ್ಪ ನೆಕ್ ಹತ್ರನೂ ಯೂಸ್ ಮಾಡ್ತೀವಿ. ಸೊ ನನಗೇನು ಇದು ಹೈ ನೆಕ್ ಇದೆ, ಸೊ ಹಾಗಾಗಿ ಜಸ್ಟು ನೆಕ್ಕು ಬೋನಿಗೆ ಮಾತ್ರ ನಾನು ಹೈಲೈಟರ್ನ ಸ್ವಲ್ಪ ವೆರಿ ಲಿಟಲ್ ಹಾಕಿದ್ದೀನಿ ಅಷ್ಟೆ. ಕಂಪ್ಲೀಟ್. ಈ ಲುಕ್ಕು ಈಗ ಕ್ರಿಯೇಟ್ ಆಗಿದೆ. ಈ ಲುಕ್ಕು ನಿಮ್ಗೆ ಇಷ್ಟ ಅಂದರೆ ದಯವಿಟ್ಟು ಪ್ಲೀಸ್ ನನ್ನ ಸಪೋರ್ಟ್ ಮಾಡಿ. ಇನ್ನೂ ಈ ಥರ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡೋಕ್ಕೆ ನನಗೆ ಇದು ಹೆಲ್ಪ್ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಈಗ ಇದು ಓವರಾಲ್ ಲುಕ್ಕು ನೋಡಿ. ನಾನು ಸ್ಯಾರಿ ನಿಮ್ಗಾಗಲೇ ತೋರಿಸ್ದೆ, ನಾನು ಈವನ್ನಾಗಿ ತೊಗೊಂಡು ಪಿನ್ ಮಾಡಿಲ್ಲ. ಇದು ಒಂದು ಪಾರ್ಟಿ ಲುಕ್ ಅಂತಾನೋ ಅಥವಾ ರಿಸೆಪ್ಷನ್ ಲುಕ್ಕಿಗೆ ನಾವು ಜನ್ರಲಾಗಿ ಪಿನ್ ಮಾಡಿಕೊಂಡ್ರೆ ಎಲ್ಲರೂ ಪಿನ್ ಮಾಡ್ಕೊಂಡಿರ್ತಾರೆ, ಅದೇ ಥರ ನಾವು ಪಿನ್ ಮಾಡಿಕೊಂಡ್ರೆ ಏನು ಚೆನ್ನಾಗಿರುತ್ತೆ. ಸ್ವಲ್ಪ ವೆರೈಟಿ ಇರಬೇಕಲ್ವ, ಯಾವಾಗಲೂ ಒಂದೇ ರೀತಿಯಲ್ಲಿ ಸ್ಯಾರಿ ಪಿನ್ ಮಾಡಬಾರ್ದು, ವೆರೈಟಿಯಾಗಿ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಈ ಸ್ಯಾರಿನ ಈ ಥರ ವೇರ್ ಮಾಡಿದ್ದೀನಿ. ಇದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಇವಾಗ ರಿಸೆಪ್ಷನ್ ಮುಗಿಸ್ಕೊಂಡು ಬಂದ ಮೇಲೆ ನಾನು ನೋಡಿ, ನಾನು ಯೂಶ್ವಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡೇ ಮೇಕಪ್ ರಿಮೂವ್ ಮಾಡೋದು. ಕ್ಲೆನ್ಸಿಂಗ್ ಕ್ರೀಮ್ ಬೇಕಂದರೆ ನೀವು ಪರ್ಚೇಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ನಾನು ಕ್ಲೆನ್ಸಿಂಗ್ ಕ್ರೀಮ್ ಯಾವಾಗಲೂ ಯೂಸ್ ಮಾಡಲ್ಲ. ನನಗೆ ಕೊಬ್ಬರಿ ಎಣ್ಣೆಯಲ್ಲಿ ಮೇಕಪ್ ರಿಮೂವ್ ಮಾಡಿದ್ರೇ ಬೆಸ್ಟ್ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನಾನು ಯೂಶ್ವಲಿ ಕೊಬ್ಬರಿ ಎಣ್ಣೆಯಲ್ಲಿ ಮೇಕಪ್ ರಿಮೂವ್ ಮಾಡ್ತೀನಿ. ಮತ್ತು ಮೇಕಪ್ ರಿಮೂವ್ ಮಾಡದೆ ನಾನು ಯಾವತ್ತೂ ಮಲ್ಕೊಳ್ಳಲ್ಲ. ಮನೆಗೆ ಬರ್ತಿದ್ದಂಗೆ ನಾನು ಖಂಡಿತ ಮೇಕಪ್ ರಿಮೂವ್ ಮಾಡ್ತೀನಿ. ಮೇಕಪ್ ರಿಮೂವ್ ಮಾಡದೆ ಮಲ್ಕೋಬೇಡಿ ಯಾರೂ, ಇದು ನನ್ನ ಸಜೆಷನ್ ಕೂಡ. ನಿಮ್ಮ ಸ್ಕಿನ್ನನ್ನು ನೀವು ಪ್ರೊಟೆಕ್ಟ್ ಮಾಡಬೇಕಾದ್ರೆ ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಈಗ ನಾನು ನೀಟಾಗಿ ಕೊಬ್ಬರಿ ಎಣ್ಣೆನ ಸ್ಕಿನ್ನಿಗೆ ಮಸಾಜ್ ಮಾಡಿ ನೋಡಿ, ಟಿಶ್ಯೂನಲ್ಲಿ ರಿಮೂವ್ ಮಾಡಿದ್ದೀನಿ ನೋಡಿ ಎಷ್ಟಿದೆ ಪ್ರಾಡಕ್ಟ್ ನೋಡಿ, ವೆರಿ ಲೆಸ್ ಪ್ರಾಡಕ್ಟು. ನಾನು ಪ್ರಾಡಕ್ಟ್ ಜಾಸ್ತಿ ಯೂಸ್ ಮಾಡಿಲ್ಲ. ಒಂದಷ್ಟು ನೀವು ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಲುಕ್ ಬರಲ್ಲ. ಪ್ರಾಡಕ್ಟ್ ಯೂಸ್ ಮಾಡೋದು ಹೇಗೆ ಅನ್ನೋದನ್ನು ಸಹ ನೀವು ಕಲ್ತ್ಕೋಬೇಕಾಗತ್ತೆ. ನೀವು ನೋಡ್ಬೋದು ಈಗ ನಾನು ಮತ್ತೆ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ತಾಯಿದ್ದೀನಿ ಕಣ್ಣತ್ರ. ಯಾಕಂದರೆ ನಾವು ಕಾಜಲ್ ಹಾಕಿರ್ತೀವಲ್ಲಿ, ಅದು ಒಂದು ಸರಿಗೆ ಹೋಗಿಲ್ಲ ಅಂದರೆ ಇನ್ನೊಂದು ಸರಿ ಸ್ವಲ್ಪ ಎಣ್ಣೆ ತೊಗೊಂಡು ಇನ್ನೊಂದು ಸರಿ ರಿಮೂವ್ ಮಾಡಿ. ಕಾಜಲ್ನ ಕಣ್ಣಲ್ಲೇ ಬಿಡೋದ್ರಿಂದನೂ ಸಹ ಡಾರ್ಕ್ ಸರ್ಕಲ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ಎಲ್ಲ ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ.
ಈಗ ಆಲ್ಮೋಸ್ಟ್ ನಾನು ರಿಮೂವ್ ಮಾಡಿದ್ದು ಆಯಿತು. ಕಣ್ಣತ್ರ ಕಾಜಲ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ಎಲ್ಲ ಕಂಪ್ಲೀಟಾಗಿ ರಿಮೂವ್ ಮಾಡಿದ್ಮೇಲೆ ಇನ್ನೂ ಒಂದು ಟಿಶ್ಯೂ ತೊಗೊಂಡು ನೀಟಾಗಿ ಅಂಡರ್ ಐಯಲ್ಲೂ ಸಹ ಏನು ಕಾಜಲ್ ಇರುತ್ತೆ ಅದನ್ನು ಸಹ ರಿಮೂವ್ ಮಾಡ್ಕೊಳ್ಳಿ. ಅಥವಾ ನೀವು ಟಿಶ್ಯೂನಲ್ಲೇ ತೆಗಿಬೇಕು ಅಂತ ಏನಿಲ್ಲ, ಸ್ವೆಟ್ ವೈ ಇದು ವೆಟ್ ವೈಪ್ಸ್ ಬರುತ್ತೆ, ವೆಟ್ ವೈಪ್ಸಲ್ಲೂ ಕೂಡ ನೀವು ಮೇಕಪ್ನ ರಿಮೂವ್ ಮಾಡ್ಬೋದು. ಅದು ಇನ್ನೂ ಚೆನ್ನಾಗಿ ನೀಟಾಗಿ ಕ್ಲಿಯರಾಗಿ ಬರುತ್ತೆ ವೆಟ್ ವೈಪ್ಸ್. ನಾನು ಅದು ಬ್ಯಾಗಲ್ಲಿತ್ತು, ನಂಗೆ ತೆಗಿಯೋಷ್ಟು ಪೇಷನ್ಸ್ ಇರಲಿಲ್ಲ, ಸೊ ಹಾಗಾಗಿ ನಾನು ಈಗ <laughs> ಟಿಶ್ಯೂನಲ್ಲಿ ರಿಮೂವ್ ಮಾಡಿದ್ದೀನಿ. ಈಗ ನೀವು ನೋಡ್ಬೋದು, ಈ ಕ್ಲೀ ಕ್ಲೀನಾಗಿ ನಾನು ತೆಗ್ದಿದ್ದೀನಲ್ವ ಮೇಕಪ್. ಈಗ ಹೋಗಿ ಫೇಸ್ ವಾಶ್ ಮಾಡ್ಕೊಂಬಂದು ಮಾಮೂಲಿ ರೊಟೀನಾಗಿ ನಾನು ಏನು ಕ್ರೀಮ್ ಯೂಸ್ ಮಾಡ್ತೀನಿ ಅದೇ ಕ್ರೀಮ್ನ ನಾನು ಅಪ್ಲೈ ಮಾಡಿ ಮಲ್ಕೋತೀನಿ. ಕ್ರೀಮ್ ಫೇಸ್ನ ಹಾಗೆ ಕೂಡ ಡ್ರೈ ಆಗೋದಕ್ಕೆ ಕೂಡ ನಾನು ಬಿಡೋದಿಲ್ಲ. ಯಾವಾಗಲೂ ಅಷ್ಟೇ ಸ್ಕಿನ್ನು ಡ್ರೈ ಆಗೋಕ್ಕೂ ಬಿಡಬಾರ್ದು. ನೀವು ಮಾಯ್ಶ್ಚರೈಸರ್ ಆದರೂ ಯೂಸ್ ಮಾಡಿ, ಅಟ್ಲೀಸ್ಟ್ ಕ್ರೀಮ್ ಯೂಸ್ ಮಾಡಿ, ಇಲ್ವಾ ಸಿರಮ್ಗಳು ಯೂಸ್ ಮಾಡೋರು ಸಿರಮ್ ಯೂಸ್ ಮಾಡಿ ಮಲ್ಕೊಳ್ಳಿ, ಲಿಪ್ ಬಾಮ್ ಅಪ್ಲೈ ಮಾಡಿ. ನಿಮ್ಮ ಸ್ಕಿನ್ನನ್ನು ನೀವು ಪ್ರೊಟೆಕ್ಟ್ ಮಾಡಿದಾಗ ಮಾತ್ರನೇ ಸ್ಕಿನ್ನು ಚೆನ್ನಾಗಿರುತ್ತೆ, ಆಯಿತಾ? ಇದು ಮೋಸ್ಟ್ ಇಂಪಾರ್ಟೆಂಟ್. ಇವಾಗ ನೋಡ್ಬೋದು, ನಾನು ಇವಾಗ ಮಲ್ಕೋತಾ ಇದ್ದೀನಿ. ಸೊ ನನ್ನ ಮೇಕಪ್ ಎಲ್ಲ ರಿಮೂವ್ ಮಾಡಿ ಫೇಸ್ ವಾಶ್ ಮಾಡಿ ಕ್ರೀಮ್ ಅಪ್ಲೈ ಮಾಡ್ಕೊಂಡು ಮಲ್ಕೋತಾ ಇದ್ದೀನಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಮಾಡಿ.